ಒಂದು ಕೊಂಟಕ್ಕೆ ಹೋಗ್ತಾ ಇದೀವಿ ನೋಡಿ. ನಿನ್ನೆ ನೈಟ್ ಸ್ಟಾರ್ಟ್ ಆಗಿರೋ ಈ ಜಾತ್ರೆ ಕ್ಯಾಮ್ರಾಮನ್ ಅವಶ್ಯಕತೆನೇ ಇಲ್ಲ ಗೈಸ್. ಎಷ್ಟು ಮೊಬೈಲ್ಗಳೈತೆ.
ಹಾಯ್ ಹಲೋ ನಮಸ್ಕಾರ, welcome back to ಗಾಂಚಲಿಕಿ on YouTube channel. ಇವತ್ತು ನಮ್ಮೂರಲ್ಲಿ ಹಬ್ಬ ಇರೋ ಕಾರಣ ದೇವ್ರ ಪೂಜೆ ಎಲ್ಲ ಮುಗಿಸಿ ಇವತ್ತು ಸೋಮವಾರ ವ್ಲಾಗ್ ಮಾಡ್ತಾಯಿರೋದು. ಡ್ಯೂಟಿಗೆ ಬೇರೆ ಹೋಗ್ಬೇಕಿತ್ತು ಬೆಳಗ್ಗೆ ಎದ್ದು ದೇವ್ರ ಪೂಜೆ.
ಇವತ್ತು ನಮ್ಮೂರಲ್ಲಿ ಕೊಂಡ ಐತೆ, ಜಾತ್ರೆ ಐತೆ, ಆದ್ರೂ ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ರಜೆ ಇಲ್ಲ. ನೋಡಿ ಎಲ್ಲ ಏನು
ಕರೀತು ಅದನ್ನ ಕರಿ. ಆಯ್ತು ಆಯ್ತು.
ಆಯ್ ಮುತ್ಕೊಡು, ನೀಟಾಗಿ ಕೊಡ್ಬೇಕು.
ಇಲ್ಲಿಂದ ನನ್ನ ತಂಗಿ ಸ್ವಲ್ಪ ವೀಡಿಯೋ ಮಾಡ್ತಾಳೆ, ಆಮೇಲೆ ನಾನು ಬಂದು ಮಾಡ್ಕೋತೀನಿ. ಈ ಹಬ್ಬದ ಹೆಸರು ಸರಗೂರು ಕೊಂಡ. ಅಂದರೆ ಹಸಿ ಕೊಂಟನ್ನ ಕಡ್ಕೊಂಡು ತೊಗೊಂಡೋಗಿ ಉಪವಾಸ ಇದ್ದು ಕೊಂಡಕ್ಕೆ ಕೊಂಡೋಗ್ತಾರೆ. ಕೆಲವ್ರ ಮನೇಲಿ ಹಸುಗಳಿರುತ್ತೆ, ಕೆಲವ್ರ ಮನೇಲಿ ಇರಲ್ಲ. ಹಸುಗಳು ಇದ್ದದ ಮನೇಲಿ ಈ ಥರ ಪೂಜೆ ಮಾಡಿಬಿಟ್ಟು ಕೊಂಡನ್ನ ಕಡ್ಕೊಂಡೋಗಿ ಹಾಕ್ತಾರೆ. ಕೆಲವರು ಹರಕೆ ಇದ್ದು ಹಳ್ಳಿಗಳಿಂದ ದೂರ ದೂರ ದೂರದಿಂದ ಎಲ್ಲ ಬಂದು ತೊಗೊಬಂದು ಕೊಂಟಾಕ್ತಾರೆ. ನೋಡಿ ತೊಗೊಂಡು ಹೋಗ್ತಾವ್ರೆ.
ಎಲ್ಲರೂ ಕೊಂಡ್ಕೊಂಡ್ಕೊಂಡ್ ಬರ್ತಾವ್ರೆ ಎಲ್ರೂನು. ನೋಡಿ ನನ್ನ ಪರಿಸ್ಥಿತಿ, ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ.
ನಾನು ಬೆಳಗ್ಗೆಯಿಂದ ಉಪವಾಸ ಇದ್ದೆ, ಇವಾಗ ನಾಲ್ಕು ಗಂಟೆಗೆ ಹೋಗ್ತಾ ಇದ್ದೆ ಡ್ಯೂಟಿಯಿಂದ.
ಕೊಂಡಂದ್ರೆ ಇನ್ನು ಕೊಂಡು ಹಾಕಿಲ್ಲ. ಸ್ಟೇಟಸ್ ಹಾಕೋರು ನೋಡಿ ಕೂಡ್ಲೆ. ಮಧ್ಯದಾರಿಲಿ ನಮ್ಮ ಆಂಟಿ ಮತ್ತೆ ನಮ್ಮ ಚಿಕ್ಕಪ್ಪ ಸಿಕ್ಕಿದ್ರು. ಮಧ್ಯದಾರಿ ಅಂದ್ರೆ ಚನ್ನಪಟ್ಟಣದಲ್ಲಿ ಇದು ನೇರಳೂರು. ಈ ಕಡೆ ಈ ಕಡೆ ಲೆಫ್ಟ್ ರೈಟ್ ರೈಟ್ ಅಲ್ಲಿ ಹೋದ್ರೆ ಐನಾಥೇಶ್ವರನ ದೇವಸ್ಥಾನ. ಇಲ್ಲ ಇಲ್ಲ ಎಲ್ಲ ಕೂತವಳೆ. ಬಾಯ್ ಬಾಯ್. ಅಯ್ಯೋ ಎಷ್ಟೆತ್ತೋದು ಆನೆ ಆಗದೆ ಹೋಯ್ತಲ್ಲ ಈ ಫೋನು.
ಈಗ ಬರ್ತಾವ ನೋಡಲ್ಲಿ.
ಎಲ್ಲ ಕೊಂಡು ಕೊಂಡು ಹೊಡಿತವ್ರೆ. ಇದೇ ಸರ್ವ ಜಾತ್ರೆ ಗೈಸ್. ಎಲ್ಲ ತೋರಿಸ್ತೀನಿ ನಾಳೆ.
ಹಾಯ್ ಹಾಯ್ ಹಾಯ್. ನಾನೇನು ಮಾಡಿಲ್ಲ, ನೀನೇನು ಮಾಡಿಲ್ಲ. ನನ್ನ ಪ್ಯಾಂಟ್ ಹೋಯ್ತು, ಹೋಯ್ತು ಹೊಸ ಪ್ಯಾಂಟ್. ಹಾಯ್. ಏಯ್ ಸೈದಾಗಿ ಕಾಣಿಸ್ತಾವ ನೋಡು.
ಮತ್ತೆ ಕೇಳ್ತಾನೆ ಇದೆಯಾ?
ನೋಡಿ ಗಾಯ್ಸ್, ಈಗ ಬಂದೆ ನಾನು. ಇವಳು ಯಾರು ಗೊತ್ತಲ್ಲ, ನಿಮ್ಮ ಎಕ್ಕರಿ ಎಕ್ಕರಿ ಇವ್ರು ಗೊತ್ತಾ? Pregnant lady.
ಹಬ್ಬ ಮಾಡಕ್ಕೊಂದು ಯಾರು ನಿನ್ಯಾರು ಈಗ ಈಜ್ಗಾಕೂರು?
ಮನೆಯಿಂದ ಈಚೆಗೆ ಹಾಕಿದವೆ.
ಏನು?
ನಾವ್ ಯಾಕವ ನಿಮ್ಮ ಮನೆಯಿಂದ ಈಚೆಗೆ ಹಾಕ್ಲಿ? ಹಾಯ್ ವಸಂತ. ಈಗೊಬ್ರು ಕ್ಯಾಂಡಿಡೇಟ್ ಜಾಯ್ನ್ ಆದ್ರು. ಅವ್ರು ಇನ್ನೊಬ್ರು ಬಂದ ತಕ್ಷಣ ಫೋನ್ ಮಾಡ್ತವ್ರೆ.
ಕಳ್ತಾ ಕೂತಾಳಲ್ಲ.
ಏ ನೀವು ಬಂದಿರೋ ಖುಷಿಗೆ ನಗ್ತಾ ಇರೋದು ಹೆಣ್ಣು.
ಕಮ್ಮಿ ಹೇಳ್ತಿದ್ದಿ.
ಆನಂದ ಬಾಷ್ಪ.
ಚಿನ್ಮಯ್, ಯಾಕೆ ಅಳ್ತಿದ್ದಿ? ಏ ಬೇಬಿ ಕೇಳ್ಬೇಕಂತ ಅವನು.
ಲಾಯರ್ ಬೇಬಿ ಅವರು ಅವ್ರ ಪರವಾಗಿ ವಾದ ಮಾಡಬೇಕೆಂದು ವಿನಂತಿ.
ಓಯ್ ಚಿನ್ಮಯ್, ಚಿನ್ಮಯ್, ಯಾಕೆ ಅಳ್ತಾ ಇದೀಯಾ?
ನಾನು ಹೊಸ
ಫೋನ್ ಕೊಟ್ಬಿಡು
ಇವಾಗ ಬಂದು ಕೊಂಟಕ್ಕೆ ಹೋಗ್ತಾ ಇದ್ದೀವಿ ನೋಡಿ.
ಬಂದು ಹಾಕು.
ನಿನ್ನೆ ನೈಟ್ ಸ್ಟಾರ್ಟ್ ಆಗಿರೋದು, ಆದರೆ ನಾನು ಹೋಯ್ತಾ ಇರೋದು ಇವತ್ತು ನೈಟ್.
ಏ ಮಮ್ಮಿ, ಕಣ್ ಕಾಣಿಸ್ತಿಲ್ಲ.
ಒಬ್ಬ ಹಾಂ ಕಾಣಿಸ್ತದೆ.
ನನ್ನ ಗಂಡನ
ತೆಗಿಂಪುಟಿ.
ಏ ಗಂಡ ಹಿಂದಗಡೆ ಮುಗಿಸ್ಬಿಡ ನೋಡು.
ಓಯ್ ತೆಗಿ.
ಏನ
ಆ ಗಂಡ
ಏ ಹೇಳ್ತಾ ಇದೆ, ಏನು ತೆಗಿಬೇಕಂತ ತೆಗಿ. ಆ ಕಡೆಯಿಂದ ಒಯ್ತಾರೋರು ಕೊಂಟಕಕ್ಕೆ, ಆ ಕಡೆಯಿಂದ ಬರ್ತಾ ಇರೋರು ಕೊಂಟ ಹಾಕ್ಬಿಟ್ಟು ಕೊಂಡ ಮುಗಿಸ್ಕೊಂಡು ಬರ್ತಾವ್ರೆ. ಇಲ್ಲಿಂದ ಸ್ಟಾರ್ಟ್ ಕೊಂಡ. ಆ ಇನ್ನೆಷ್ಟು, ಇನ್ನ ಏಳು ಗಂಟೆ ಅಲ್ಲಿ ನೋಡ್ಕೋ, ತುಂಬೋಗಿರ್ತದೆ ಈ ರೋಡು, ಖಾಲಿ ಇರಲ್ಲ.
ನಾನು ನೋಡಿಲ್ವಾ? ಆಟ ಬಿಡಲ್ಲ ಅನ್ಸುತ್ತೆ ಒಳಕ.
ಹ್ಮ್
ಅಲ್ಲಿ ನಡ್ಕೊ ಬರ್ಬೇಕು ಅವರು.
ಹ್ಮ್
ಇನ್ನೊಸಿ ಹೊತ್ತು ನಾ ಆಟನ ಗಾಡಿನ.
ನಾವೇ ವಾಪಸ್ ಹೊರಟಾಗಿರ್ತೀನಿ ಬಾ.
ನಾವೆಲ್ಲ ವಾಪಸ್ ಹೋಯ್ತೀವಿ, ಅವರೆಲ್ಲ ಬರ್ಬೇಕಲ್ಲ, ಬರ್ತೀನಿ ಅಂದವ್ರಲ್ಲ ಜಾತ್ರೆಗೆ.
ಹಾ ಓ ಹಾ, ಅದು ಬೇರೆಯಾ?
ಹ್ಮ್ ನಾವು ಹೋಯ್ತೀವಿ ಇನ್ನೊಂದು ಹತ್ತು ಗಂಟೆಗೆ. ಈ ಲೈನ್ ಎಲ್ಲ ಒಂದ್ ಎಂಟೆಲ್ಲ ಅನ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಈ ಇದು ಪೂರ್ತಿ ರೋಡೆಲ್ಲ ಬ್ಲ್ಯಾಕ್ ಆಗೋಯ್ತದೆ ಫ್ರೆಂಡ್ಸ್. ಹೆಂಗೆ ಅಂದ್ರೆ ನಾವು ಒಳಗಡೆನೂ ಹೋಗೋಕ್ಕಾಗಲ್ಲ, ಹೊರ್ಗಡೆನೂ ಹೋಗೋಕ್ಕಾಗಲ್ಲ. ಇನ್ನೊಂದ್ ಸ್ವಲ್ಪ ಹೊತ್ತು ಹೋದ್ರೆ, ಇನ್ನೊಂದ್ ಅರ್ಧ ಗಂಟೆ ನೋಡ್ಕೊಳ್ಳಿ, ಕೊಂಡಾಸಕ್ ಬರ್ತಾರೆ. ಅವಾಗ ಫುಲ್ಲು ಎಂಟ್ರೆನ್ಸ್.
ಇದು ದೇವಸ್ಥಾನದ ಮುಂಭಾಗ್ಲು, ಅಂದರೆ ಮುಂದಿನ ಬಾಗಿಲು. ಲೈಟಿಂಗ್ಸ್ ಮಾತ್ರ ಸಖತ್ತಾಗಿ ಮಾಡಿದರು. ಅಲ್ಲಿ ಫುಲ್ಲು ಮುಂದೆ ಎಲ್ಲ ಹೋಗೋಕ್ಕಾಗಲಿಲ್ಲ, ಚೆನ್ನಾಗಿ ಮಾಡಿದರು ಮಾತ್ರ. ವೀಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ, ಹೆಂಗೋ ಮಾಡಿದೆ ಸ್ವಲ್ಪ.
ಜನ ಬತ್ತ ಬತ್ತ ಕಮ್ಮಿ ಆಗೋಯ್ತವ್ರಲ್ವೇ? ಯಪ್ಪ, ಎಷ್ಟು ಜನ ಇರೋರು ಜನ ಚಿಕ್ಕಪ್ಪ. ಬತ್ತ ಬತ್ತ ಕಮ್ಮಿ ಆಗೋಯ್ತವ್ರಲ್ವಾ?
ಜನ ಜಾಸ್ತಿ ಆಯ್ತಾರೆ ಈಗ ಬರೋರು.
ಹ್ಞೂ, ಏ ಕಮ್ಮಿ ಆಗ್ಬಿಡೈತೆ. ಏ ಇಷ್ಟೊತ್ತಿಗೋಸ್ಕರ ಇರ್ತಿದ್ರ? ಆ ನೋಡಿ ಎಷ್ಟು ಕೊಂಟು ಗೈಸ್, ಜನ ಎಲ್ಲ ಇಲ್ಲ ಅವ್ರೆ.
ಕೊಂಟ
ನಾವ್ ಅಲ್ಲಿ ಹುಡುಕಿದ್ರೆ ಎಲ್ಲಿ ಕಾಣಿಸ್ತಾರೆ ಜನ? ಇಷ್ಟು ಎತ್ತರ ಕೊಂಟಿರೋದು ಎಲ್ಲ ಹಸಿ ಕೊಂಟೆ. ಎಷ್ಟು ಜನ ಐತೆ ಸೇರುತ್ತೆ ಗೊತ್ತಾ? ಈಗ ನಾವೆಲ್ಲಿದ್ದೀವಿ ಅಂದ್ರೆ ಇದು ದೇವಸ್ಥಾನ.
ಬತ್ತ ಬತ್ತ ಕೊಂಟು ಕಡಿಮೆ ಆಯ್ತಾ.
ಅಲ್ಲೇ ಆ ಬಲ್ಲು ನೈಟ್ ಹೋಯ್ತೈತೆ ಅದು, ಹೊತ್ಬಿಟ್ಟು ಬೆಂಕಿ ಹತ್ತಿಸ್ತಿದ್ರು.
ಕೊಂಟು ಹಸೋದು ನೋಡೋಕ್ಕೆ ಪಾಪ ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತವ್ರೆ ಎಲ್ಲರೂ ಫೋನ್ ಇಟ್ಕೊಂಡು. ಆದರೆ ಕೊಂಟು ಹಸಿದ್ದೇ ಲೇಟ್ ಆಗೋಯ್ತತ್ತಾಗೆ. ಏಳುವರೆ ಏಳು ಮುಕ್ಕಾಲು ಹಂಗೆ ಬೆಂಕಿ ಹಾಕವ್ರೆ. ಇದು ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟರಲ್ಲಿ ಹುರಿದು ಕೆಂಡಾಗಿ ಅದನ್ನು ನಮ್ಮ ಇಗ್ಲೂರವರೆಲ್ಲ ಒಂದು ಸಮಕ್ಕೆ ಮಾಡಿ ಕೊಂಡನ ಹರಗ್ತಾರೆ. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ.
ನಿಮ್ಗೆ ಒಂದ್ ಅಚ್ಚರಿ ತೋರಿಸ್ಲಾ? ಇವಳು ಯಾವಾಗ್ಲೂ ಇವೆರಡು ಕೊಂಬುನ ಹಿಂಗೇ ಬಿಟ್ಟಿರ್ತಾಳ ನಾಗವಲ್ಲಿ ತರ. ಆ ಹೊಡಿತು ಉಗುರು. ಜಿಲೇಬಿ ಜಿಲೇಬಿ ಎಲ್ಲ ಹೋಯ್ತಾ ಇದ್ದೀರ? ನಾವಿಷ್ಟೇ ಜನ ಇದ್ದಿದ್ದು, ಈಗ ಎಲ್ಲರೂ ಜಾಯಿನ್ ಆದ್ರು. ಇತ್ತು ಜಾತ್ರೆ ಜಾತ್ರೆ, ನೀ ಏನು ಜಾತ್ರೆ ಜಾತ್ರೆ. ಮಾಂಡಿ ಬಾಯಿ ತೆಗ್ದಲ್ಲ ಐತೆ, ಜಿಲೇಬಿ ಕೈಯಲ್ಲ ಐತೆ, ಸೂಪರ್ ಐತೆ.
ಪಾಪ ನಮ್ಮ ಆಂಟಿ ಉಪವಾಸ ಇದ್ರು, ಉರಿಸ್ತಾ ಇದೆ ನಾನೇ ಹಂಗೆ ಚೆನ್ನಾಗೈತೆ ಅಂತ.
ಹೋಯ್ತಿಲ್ಲ ಫೋನು.
ಕುದುರೆ ಮೇಲೆ ಆಡೋಣ ಅಂದ್ಬಿಟ್ಟು ಹತ್ತಿದ್ವಿ, ಬಿಟ್ವಿ ವಾಪಸ್.
ಇದು ಅಲ್ಲೈತೆ ನೀನು. ಇದು ಏ ಇದು ಅಲ್ಲೋಗು. ಅಲ್ಲಿ ಒಬ್ರು ಇರ್ಬೇಕು. ಅಲ್ಲಾರು ಕನ್ಸು ಕೊಡ್ಲಿ ಅದೇ ಜಂಪ್ ಮಾಡಿ. ಏ ತಲೆ ಸುತ್ತದ ಬೇಡ ಅಂತ ಬಿಡು. ಏ ಅಲ್ಲಾಗೈತು.
ಅಷ್ಟುದ್ದ ಇದ್ದೀನಿ ಈಗ, ಇಷ್ಟ ಆಗೈತೆ, ಇಷ್ಟು ಬಂದೈತೆ. ಅಯ್ಯ, ಇಸ್ಕೊಂಡವ್ರಿದ್ದಾವೆ, ಕೊಂಡಲ್ ಉರಿತಾವೆ ಗೈಸ್, ನೋಡಿ ಗೈಸ್. ಬರ್ಬೇಕು ಅನ್ನೋದು. ಈಗ ಬಂದವ್ರು ನೋಡಿ ಗೈಸ್, ಹತ್ತುವರೆ ಆಯ್ತು, ಹತ್ತುವರೆ ಎಲ್ಲ ಹಬ್ಬಕ್ ಬಂದವ್ರೆ. ಅಯ್ಯೋ, ಅವ್ರ ನಮ್ಮ ಅಕ್ಕ. ಏ ನೀವು ಜೋಡೆತ್ತು ಫೇಮಸ್ ಮಾಡ್ತೀನಿ ಬಿಡಿ ನಿನ್ನ.
ಇದು ಮಂಗಳವಾರ ಬೆಳಗ್ಗೆ ಬೆಳಗಿನ ಜಾವ ಮೂರುವರೆಗೆ ಎದ್ದು ಬಾಯಿ ಬೀಗಕ್ಕೆ ಬಂದಿದ್ವಿ. ನಮ್ಮ ಆಂಟಿ ಬಾಯಿ ಬೀಗ ಇತ್ತು ಅಂದ್ಬಿಟ್ಟು ನಾನು ನಮ್ಮ ಆಂಟಿ ಇಬ್ಬರೇ ಬಂದಿದ್ವಿ. ಎಷ್ಟು ಜನ ಅಂದರೆ ಬಾಯಿ ಬೀಗಕ್ಕೆ ಯಪ್ಪ ಸಖತ್ತು ಜನ. ನಮ್ಮ ಆಂಟಿ ಬಾಯಿ ಬೀಗ ಹಾಕ್ತವ್ರು ನೋಡಿ, ಯಪ್ಪ ಅದು ಹೆಂಗೆ ಹಾಕಿಸ್ಕೊತಾರೋ. ಸೋಮವಾರ ಬೆಳಗ್ಗೆಯಿಂದ ಉಪವಾಸ. ಎಷ್ಟು ಚಳಿ ಅಂದರೆ ಯಪ್ಪ ಸಖತ್ತು ಚಳಿ ಹೊಡಿತೈತೆ, ಅಷ್ಟು ಚಳಿ.
ಎಷ್ಟು ಅವರೇ ಅಪ್ಪ, ಅವರೆಲ್ಲ ಬೈ ಬೀಗದವ್ರೆ.
ಇಷ್ಟು ಜನಕ್ಕೂ ಬಾಯಿ ಬೀಗ ಹಾಕ್ಬಿಟ್ಟು ದೇವರು ಹೂವಂಬಳೆ ಆಗಿ ಕೊಂಡದ ಹತ್ರ ಬರುತ್ತೆ. ಕೊಂಡ ತುಳಿಬೇಕಲ್ಲ, ಅದಕ್ಕೆ ಹೂವಂಬಳೆ ಆಗಿ ಬರ್ತಾರ ದೇವರು. ನಾನು ಇದು ಮಾಡೋಕ್ಕೆ ಮೂರುವರೆಗೆ ಎದ್ದಿದ್ದೀನಿ ನೋಡಿ. ನಮ್ಮ ಇಗ್ಲೂರ್ ಬಾಯ್ಸ್ ಇವರೆಲ್ಲ, ನಮ್ಮ ಇಗ್ಲೂರವರು ಕೊಂಡ ಹರಗ್ತಾರದು. ಹೆಂಗೆ ಹರಗಬೇಕು ಅಂದರೆ ಬೆಳಗಿನ ಜಾವ ಮೂರು ಗಂಟೆಗೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ ಹರ್ಗೋಕ್ಕೆ. ಅಷ್ಟು ಕೂಡ ಹಸಿ ಕೊಂಟೆ ಎಲ್ಲ ಹಾಕಿದ್ದು, ಆ ಕೊಂಟೆಲ್ಲ ಹೊಡೆದು ಈಗ ಕೊಂಡನ ಹರಗ್ತಾರದು.
ಅಲ್ಲಿ ಅರಗ್ತವ್ರೆಲ್ಲ.
ಅಲ್ಲಿಂದ ಬಂದ ತಕ್ಷಣ ಬಾಯಿ ಬೀಗ ತೆಗೆದ್ಬಿಟ್ಟು ಡೈರೆಕ್ಟ್ ದರ್ಶನಕ್ಕೆ ಬಿಡ್ತಾರೆ ದೇವಸ್ಥಾನದ ಒಳಗಡೆ. ಡೈರೆಕ್ಟ್ ಬಾಯಿ ಬೀಗ ಹಾಕಿಸ್ಕೊಂಡಿರೋರಿಗೆ.
ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಸುತ್ತಮುತ್ತ ಊರಲ್ಲೇ ದೊಡ್ಡ ಹಬ್ಬ ಇದೇನೆ. ಎಷ್ಟು ಗ್ರ್ಯಾಂಡಾಗಿ ಮಾಡ್ತಾರೆ ಅಂದರೆ. ಇದು ಆ ದೇವಸ್ಥಾನದ ಬಸಪ್ಪ. ಈ ಅಣ್ಣ ಬಂದು ನಮ್ಮೂರು ಜಗದೀಶ್ ಅಣ್ಣ ಅಂತ. ಈ ಅಣ್ಣ ಪಾಪ ಪೊಲೀಸವ್ರಿಗೆ ನೈಟಿ ಟಾರ್ಚರ್ ಕೊಟ್ಟಿಕ್ಬಿಟ್ಟವನೆ.
ಅವನು ಮಂಗಳವಾರದ ರೆಸಿಪಿ ವಡೆ ವಿತ್ ಪಾಯಸ, ಅನ್ನ ಸಾಂಬಾರ್.
ಇನ್ನೇನು ನಾಳೆ ಇಲ್ಲ ನಾಳಿದ್ದು ಆಚೆ ನಾಡಿದ್ದು ಇಬ್ರು ಬರ್ತಡೆ.
ಅಡುಗೆ ಎಲ್ಲ ಮಾಡಿರೋದು ಇವ್ರೆ.
ಇನ್ನೊಂದು ನಾಲ್ಕು ದಿವಸದಲ್ಲಿ.
ಬನ್ನಿ ಬನ್ನಿ ಫ್ರೆಂಡ್, ಟೇಸ್ಟ್ ನೋಡಿ ವಡೆ.
ಎಣ್ಣೆ ತಗೊಂಡು ಹೋಯ್ತವ್ರೆ ನೋಡಿ,
ಎಣ್ಣೆ ತಗೊಂಡು ಕೈಗೋಯ್ತವ್ರು ನೋಡಿ ಫ್ರೆಂಡ್ಸ್.
ಎಣ್ಣೆ ತಗೊಂಡು ಹೋಯ್ತವ್ರೆ, ವಡೆ ತಗೊಂಡು
ವಡೆ ವಡೆ.
ಮಾಡ್ಬೇಕು ತಾನೆ. ಈ ಮುದ್ಕಿ ನಮ್ಗೆ ಟಾರ್ಚರ್ ಕೊಡ್ತಾವ್ರೆ ಅಂತ.
ಫೋನ್ ಸ್ವಿಚ್ ಆಫ್ ಆಗೋಯ್ತು ಅಷ್ಟರಲ್ಲಿ.
ಇನ್ನೊಂಚೂರು ಬೇದಿರು.
ಬಾಯಿಗಳೆಲ್ಲ ತೆಗಿತೀರಾ ಹೆಣ್ಮಕ್ಳು ನೀವು? ಚಿನ್ಮಯ್, ಏನ್ ಇಪ್ಪಟ್ಟಿ ಬಾಯಿ?
ಹಾಯ್, ವಡೆ ತಟ್ಟಲ್ಲ ಬನ್ನಿ, ವಡೆ ತಿನ್ನೋಣ.
ನಾನು ನಾನು ಹಾಯ್, ವಡೆ ಚೆನ್ನಾಗಿದೆ.
ನೀನು.
ಚೆನ್ನಾಗಿದ್ಯಾ? Thank you. ನನ್ಗೆ ಹೇಳ್ಬೇಕಾ?
ಹಾಯ್ ಹೇಳು ಹೇಳು.
ವಡೆ ಚೆನ್ನಾಗಿದೆಯಂತೆ.
ಹಾಯ್ ಎಲ್ಲ.
ಹಾಯ್ ಹಲೋ, ಇವ್ರ ಹೆಸರು ಗುಂಡ್ಯಾಕ,
ಇದಕ್ಕೆ ಹೋಗಿಲ್ವಲ್ಲ ಟ್ರಿಪ್ಪು?
ಇದು ಮಂಗಳವಾರದ
ಹಾ, ನಾಳೆ ಒಂದಿನ
ನೇತ್ರ ಮಮ್ಮಿ,
ಹಾ, ಅದ್ರ ಐದು ರಜೆ
ಸುನೀತಾ.
ಹಾಯ್ ಹಲೋ ನಮಸ್ಕಾರ, welcome back to Kanchilakki YouTube channel. ಇವತ್ತು ಮಂಗಳವಾರ ಜಾತ್ರೆ, ಯಾರ್ಯಾರು ಬಂದವ್ರೆ ಅಂತ ತೋರಿಸ್ತೀನಿ ಬನ್ನಿ.
ಏ ಊಟ ಮಾಡು
ಏ ಎಲ್ಲ ಹಾಯ್, ಎಲ್ಲರೂ ಹಾಯ್ ಮಾಡಿ.
ಬಾಯ್ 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 ಬಾಯ್. ಎಲ್ಲ ಜಾತ್ರೆಗೆ ಹೊಂಟಿದ್ದಾರೆ. ಬರೀ ಕಣ್ ಮಾತ್ರ ತೋರಿಸ್ತಾ ಇದೆಯಾ?
ಹಾಯ್ ಬಾಬಾಜಿ.
ಅಂತ ಐಡಿಯಾ ಇತ್ತು. ಪುನಃ ಊರಿಗೆ ಬರಂಗೆ ಮಾಡ್ರಲ್ಲ ನನ್ನ.
ಈ ವ್ಲಾಗ್ ಇಲ್ಲಿಗೆ ಎಂಡ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.